ವಿಸ್ಪರಿಂಗ್ ಪೇಜಸ್ ಒಂದು ಭವ್ಯ, ಪ್ರಾಚೀನ ಗ್ರಂಥಾಲಯವು ಚಂದ್ರನ ಬೆಳಕಿನಲ್ಲಿ ನಿಂತಿದೆ. ಧೂಳಿನ ಚಂಡೀಲಗಳು ತೆಳುವಾದ ನೆರಳನ್ನು ಹಾಕುತ್ತವೆ ಮತ್ತು ಪುಟಗಳ ತಿರುಗುವ ಸೂಕ್ಷ್ಮ ಶಬ್ದ ಕೇಳಿಸುತ್ತದೆ. ಒಂದು ಶರ್ಮಿಳು, ಪಾರದರ್ಶಕ ಆಕೃತಿ ಎತ್ತರವಾದ ಪುಸ್ತಕ ಶೆಲ್ಫ್ಗಳ ನಡುವೆ ತೇಲುತ್ತದೆ, ಹಳೆಯ ರೇವೆನ್ಸ್ವುಡ್ ಗ್ರಂಥಾಲಯದ ಹೃದಯದಲ್ಲಿ. ಕಥೆಗಳು ಎಂದಿಗೂ ಸಾಯುವುದಿಲ್ಲ, ಒಂದು ಭೂತ ಜಿಗಿದುಕೊಂಡಿದೆ. ಇದು ಪೀಡಿಸುವ ಆತ್ಮವಲ್ಲ ಅಥವಾ ಕಳೆದುಹೋದ ಪ್ರಾಣವಲ್ಲ, ಆದರೆ ಶರ್ಮಿಳು, ಪುಸ್ತಕ ಪ್ರಿಯ ಭೂತ ಎಲಿಯಾಸ್. ಒಮ್ಮೆ ಒಬ್ಬ ನಿಷ್ಠಾವಂತ ಗ್ರಂಥಪಾಲಕನಾದ ಎಲಿಯಾಸ್ ಈಗ ಈ ಗ್ರಂಥಾಲಯದ ತಟಸ್ಥವಾಗಿ ಅಲೆಯುತ್ತಾ, ನಂಬುವವರ ಕಿವಿಗೆ ಮರೆಯಾದ ಕಥೆಗಳನ್ನು ಕಿವಿಮಾತಾಗಿ ಹೇಳುತ್ತಾನೆ. ದೃಶ್ಯ ಬದಲಾವಣೆ, ವಿದ್ವಾಂಸನ ಆಗಮನ. ಸಂಶೋಧಕ ಡಾ. ಅರ್ಜುನ್ ಮೆಹ್ತಾ ಗ್ರಂಥಾಲಯಕ್ಕೆ ಆಗಮಿಸುತ್ತಾರೆ, ಕೈಯಲ್ಲಿ ಒಂದು ನೋಟುಬುಕ್ ಮತ್ತು ರೆಕಾರ್ಡರ್. ಡಾ. ಅರ್ಜುನ್ ಮೆಹ್ತಾ ತರ್ಕಶಾಸ್ತ್ರಜ್ಞ, ಕಥೆಗಳ ಮತ್ತು ದಂತಕಥೆಗಳ ಸಂಶೋಧಕ, ಭೂತಗಳಿದ್ದರೆ ನಂಬುವುದಿಲ್ಲ, ಆದರೆ ಅವರ ಅಧ್ಯಯನವು ಅವರನ್ನು ರೇವೆನ್ಸ್ವುಡ್ಗೆ ಕರೆದೊಯ್ದಿತು. ಅಲ್ಲಿ ಸ್ಥಳೀಯರು ಪುಸ್ತಕಗಳು ತಾನಾಗಿ ಸರಿಯುತ್ತವೆ ಮತ್ತು ಖಾಲಿ ಮಾರ್ಗಗಳಲ್ಲಿ ಕಿವಿಮಾತುಗಳು ಕೇಳಿಸುತ್ತವೆ ಎಂದು ಶಪಥ ಮಾಡಿದರು. ಅರ್ಜುನ್ ತಮ್ಮ ಉಪಕರಣಗಳನ್ನು ಹೊಂದಿಸುತ್ತಾರೆ, ತಮ್ಮ ರೆಕಾರ್ಡರ್ಗೆ ಮಾತನಾಡುತ್ತಾರೆ. ಅತಿಮಾನ್ಯ ಘಟನೆಗಳು ಸಾಮಾನ್ಯವಾಗಿ ಮಾನಸಿಕ ಸುಳಿವುಗಳ ಫಲವಾಗಿರುತ್ತವೆ. ಇದರ ಹಿಂದೆ ಯಾವಾಗಲೂ ಒಂದು ಕಾರಣ ಇರುತ್ತದೆ. ಒಂದು ಪುಸ್ತಕ ಶೆಲ್ಫ್ನಿಂದ ಬೀಳುತ್ತದೆ. ಅರ್ಜುನ್ ತಿರುಗಿ ನೋಡುವರು. ಅವರು ಅದನ್ನು ಎತ್ತಿಕೊಂಡಾಗ ಅಚ್ಚರಿ ಮೂಡಿಸುವ ಹಸ್ತಲಿಖಿತ ಟಿಪ್ಪಣಿಯು ಅವರ ಗಮನ ಸೆಳೆಯುತ್ತದೆ. ಪ್ರತಿಯೊಂದು ಪ್ರೂಫ್ನ ಅಗತ್ಯವಿಲ್ಲ. ಎಲಿಯಾಸ್ ದೂರದಲ್ಲಿ ನೋಡುತ್ತಾನೆ, ಕಾತರದಿಂದ, ಆದರೆ ಭಯದಿಂದ ಕೂಡಿದೆ. ಭೂತನ ಪ್ರಸ್ಥಿತಿ ಗಾಳಿಯನ್ನು ತಣ್ಣಗೆ ಮಾಡುತ್ತದೆ. ಆದರೆ ಅರ್ಜುನ್ ಅದನ್ನು ಕಡೆಗಣಿಸುತ್ತಾನೆ. ಎಲಿಯಾಸ್ ನಿಮಿಷವಾಗಿ, ನೀವು ನಂಬದೇ ಇದ್ದರೆ ಕಾಣುವುದಿಲ್ಲ. ಅರ್ಜುನ್ ಅಲ್ಪ ಸ್ವಲ್ಪ ನಡುಗುತ್ತಾರೆ, ಆದರೆ ಅದನ್ನು ನಿರಾಕರಿಸುತ್ತಾರೆ. ಕಾಲಕ್ರಮದಲ್ಲಿ ಅರ್ಜುನ್ ಇನ್ನಷ್ಟು ನೋಟುಗಳನ್ನು ಪುಸ್ತಕಗಳಲ್ಲಿ ಕಂಡುಕೊಳ್ಳುತ್ತಾರೆ. ಅದರಲ್ಲಿ ಸುಂದರವಾದ ಬರಹವಿರುತ್ತದೆ. ಪ್ರಾರಂಭದಲ್ಲಿ ಅರ್ಜುನ್ ಈ ಟಿಪ್ಪಣಿಗಳನ್ನು ಗ್ರಂಥಪಾಲಕರು ಬಿಡುತ್ತಿರುವ ತಂತ್ರ ಎಂದು ನಂಬಿದರು. ಆದರೆ ಅವರು ಸನಿಹ ಹೋದಂತೆ ಅವು ಅವರದೇ ಆಲೋಚನೆಗಳಿಗೆ ಪ್ರತಿಕ್ರಿಯಿಸುತ್ತವೆ ಎಂಬುದನ್ನು ಕಂಡರು. ಒಂದು ಸಂಜೆ ಅವರು ಪ್ರಾಚೀನ ಪುಸ್ತಕದೊಂದನ್ನು ಹಿಮ್ಮೆಟ್ಟಿ ಓದುವಾಗ ನಿಧಾನವಾದ ಒಂದು ಶಬ್ದ ಅವರೊಂದಿಗೆ ಸೇರುತ್ತದೆ. ಅವರು ತೀಕ್ಷ್ಣವಾಗಿ ತಿರುಗಿ ನೋಡುತ್ತಾರೆ ಮತ್ತು ಮೊದಲು ಎಲಿಯಾಸ್ ಅವರನ್ನು ಕಾಣುತ್ತಾರೆ, ಒಬ್ಬ ಹಳೆಯ ಶೈಲಿಯ ಬಟ್ಟೆ ಧರಿಸಿದ ಯುವಕ, ಅವರ ರೂಪ ಜ್ವಾಲೆಯಂತೆ ಕಂಪಿಸುತ್ತಿದೆ. ಎಲಿಯಾಸ್, ನೀವು ಚೆನ್ನಾಗಿ ಓದುತ್ತೀರಿ. ಹೆಚ್ಚಿನವರು ಅರ್ಥೈಸದೆ ಓದುತ್ತಾರೆ. ಅರ್ಜುನ್ ಬೆರಗಾಗುತ್ತಾರೆ. ಅವರ ತಾರ್ಕಿಕ ಮನಸ್ಸು ಇದು ವಾಸ್ತವವೋ ಅಥವಾ ಭ್ರಮೆಯೋ ಎಂದು ಚಿಂತನೆಯಲ್ಲಿ ಮುಳುಗುತ್ತದೆ. ನೀವು ನಿಜವಾಗಿಯೂ ಇರುವುದು? ಎಲಿಯಾಸ್ ಸಣ್ಣ ನಗುವೊಂದನ್ನು ತರುತ್ತಾನೆ, ತಲೆಯಾಡಿಸುತ್ತಾನೆ. ಅರ್ಜುನ್ ಎಲಿಯಾಸ್ ಜೊತೆ ಮಾತನಾಡಲು ಪ್ರಾರಂಭಿಸುತ್ತಾರೆ. ಆರಂಭದಲ್ಲಿ ಸಂಶೋಧನೆಗಾಗಿ, ಆದರೆ ನಂತರ ಕುತೂಹಲದಿಂದ. ಅವರು ರಾತ್ರಿ ಭರವಸೆಯಲ್ಲಿ ಸಾಹಿತ್ಯ, ತತ್ವಶಾಸ್ತ್ರ ಮತ್ತು ಜೀವನದ ಬಗ್ಗೆ ಚರ್ಚಿಸುತ್ತಾರೆ. ಅರ್ಜುನ್ ಎಲಿಯಾಸ್ ಅವರ ಅಪಾರ ಜ್ಞಾನವನ್ನು ಮೆಚ್ಚುತ್ತಾರೆ, ಅದು ಶತಮಾನಗಳಿಂದ ಸಾಗಿದೆ. ಎಲಿಯಾಸ್ ಕೂಡ ಅರ್ಜುನ್ ಅವರ ಪಠ್ಯ ವಿಷಯಗಳ ಬಗ್ಗಿನ ಪ್ರೀತಿಗೆ ಆಕರ್ಷಿತರಾಗುತ್ತಾರೆ.
ಅವರು ಬಣ್ಣದ ಗಾಜಿನ ಕಿಟಕಿಯಿಂದ ಚಂದ್ರನ ಬೆಳಕು ಒಳಹೊಕ್ಕಿರುವ ಗ್ರಂಥಾಲಯದಲ್ಲಿ ಕುಳಿತುಕೊಂಡು ತಮ್ಮ ಮೆಚ್ಚಿನ ಕತೆಗಳನ್ನು ವಿನಿಮಯ ಮಾಡಿಕೊಳ್ಳುತ್ತಾರೆ. ಒಂದು ರಾತ್ರಿ ಅರ್ಜುನ್ ಅವರ ರೆಕಾರ್ಡರ್ ಎಲಿಯಾಸ್ ಅವರ ಧ್ವನಿಯನ್ನು ಸೆರೆಹಿಡಿಯುತ್ತದೆ. ಅವರು ಇದನ್ನು ತಮ್ಮ ಸಹ ವಿದ್ಯಾರ್ಥಿಗಳಿಗೆ ತೋರಿಸುತ್ತಾರೆ. ಆದರೆ ಅವರು ಹಾಸ್ಯ ಮಾಡುತ್ತಾರೆ, ನೀವು ವಿಜ್ಞಾನ ಪ್ರಿಯ ಗ್ರಂಥಾಲಯದ ಭೂತವನ್ನು ನಂಬುತ್ತಿದ್ದೀರಾ? ಇದು ಮೂಢನಂಬಿಕೆ. ಅರ್ಜುನ್ ದಿಗಿಲಾಗುತ್ತಾರೆ. ಆ ರಾತ್ರಿ ಎಲಿಯಾಸ್ ದೂರವಾಗಿರುತ್ತಾರೆ. ಎಲಿಯಾಸ್, ನೀವು ಇನ್ನೂ ನಂಬುತ್ತಿಲ್ಲ ಅಲ್ಲವೇ? ನೀವು ನನ್ನನ್ನು ನೋಡುತ್ತೀರಿ, ಕೇಳುತ್ತೀರಿ, ಆದರೂ ಇತರರು ದೃಢಪಡಿಸುವಂತೆ ಬಯಸುತ್ತೀರಿ. ಅರ್ಜುನ್ ಒಳಗೊಂಡಿದ್ದಾರೆ. ನಂಬಿಕೆ ಎಂದರೆ ಪ್ರೂಫನ್ನು ಬಿಟ್ಟು ಬಿಡಬೇಕೇ? ಒಂದು ತೀವ್ರ ಮಳೆರಾತ್ರಿ. ಎಲಿಯಾಸ್ ನಾಪತ್ತೆಯಾಗುತ್ತಾರೆ. ಪುಸ್ತಕಗಳು ಕುಸಿಯುತ್ತವೆ, ಕಿವಿಮಾತುಗಳು ಮೊಳಗುತ್ತವೆ. ಗ್ರಂಥಾಲಯ ಅಸಂತುಷ್ಟವಾಗಿದೆ. ಗ್ರಂಥಾಲಯ ತಿಳಿದಿತ್ತು. ಒಬ್ಬ ನಂಬುವವನು ಸಂಶಯ ಪಡಿದ್ದರು. ಹಾಗಾಗಿ ಕಥೆಗಳು, ಕಿವಿಮಾತುಗಳು, ಭೂತ ಅಲಿಯಾದರೂ ಮರೆಯಾಗಲಾರಂಭಿಸಿದವು. ಅರ್ಜುನ್ ಬೇಸರದಿಂದ ಹುಡುಕುತ್ತಾರೆ. ಎಲಿಯಾಸ್, ನಾನು ನಂಬುತ್ತೇನೆ. ಈ ಕಥೆಗಳಲ್ಲಿ, ಈ ಸ್ಥಳದಲ್ಲಿ, ದಯವಿಟ್ಟು ಮರೆಯಾಗಬೇಡ. ಒಂದು ಕೊನೆಯ ಪುಸ್ತಕ ಬೀಳುತ್ತದೆ. ಒಳಗೆ ಒಂದು ಟಿಪ್ಪಣಿ, ನಂಬಿಕೆ ದೃಢಪಡಿಸುವುದರಿಂದ ಅಲ್ಲ, ಆದರೆ ಕಥೆಗಳು ಸತ್ಯವಾಗಿರುವುದರಿಂದ. ಅರ್ಜುನ್ ಪುಸ್ತಕದ ಪುಟಗಳನ್ನು ಮುಟ್ಟುತ್ತಾನೆ. ಗಾಳಿ ನಾತದಲ್ಲಿ ಹಾರುತ್ತದೆ. ಎಲಿಯಾಸ್ ಅವರ ಮುಂದೆ ನಿಂತು ನಗುತ್ತಾನೆ. ಅರ್ಜುನ್ ಗ್ರಂಥಪಾಲಕರಾಗುತ್ತಾರೆ, ಭೂತಪ್ರೇಮದ ತತ್ವಜ್ಞಾನಿ, ಕಥೆಗಳ ಜೀವಂತಿಕೆ ಉಳಿಸಿಕೊಳ್ಳುವಂತೆ. ಕಥಾವಸ್ತು: ಎಲ್ಲಾ ಭೂತಗಳು ದುಃಖದಿಂದ ಅಲೆಮಾರಿಗಳಾಗಿಲ್ಲ, ಕೆಲವರು ನಮ್ಮನ್ನು ನೆನಪಿಸಲು ಉಳಿದಿದ್ದಾರೆ. ಪ್ರಾಮಾಣಿಕತೆ ಪ್ರೂಫ್ನಲ್ಲ, ನಂಬಿಕೆಯಲ್ಲಿ ಇರುತ್ತದೆ.